ನಮಸ್ಕಾರ ಸ್ನೇಹಿತರೆ, ಸಮಾಜದಲ್ಲಿ ಸ್ಟೈಲ್ ಆಗಿ ಕಾಣೋದು ಅಂದರೆ ನಮಗೆಲ್ಲ ಇಷ್ಟ ಅಲ್ವಾ? ಇದಕ್ಕಾಗಿ ನಮ್ಮ ನಂಗಲಿಯಲ್ಲಿ Nandha mens and kids collection ಅತ್ಯಂತ ಕಡಿಮೆ ದರದಲ್ಲಿ ಡೆನಿಮ್, ಲೆನಿನ್, ಕೋಟ್ ಅಂಡ್ ಡ್ರೆಸ್ಗಳ ಶಾಪ್ ಒಂದು ಪ್ರಾರಂಭ ಮಾಡಿದ್ದಾರೆ. ಇದು ಎಲ್ಲಿ ಅಂತೀರಾ? NH 75 ಮುಖ್ಯ ರಸ್ತೆಯ ನಂಗಲಿ VMR complex police ಠಾಣೆಯ ಎದುರಿಗೆ ಕಾಣುತ್ತೆ. ಮ್ಯಾಂಡನ್ ಅವರದೇ ಸ್ವಂತ ಬ್ರ್ಯಾಂಡ್ ಆಗಿರೋದ್ರಿಂದ ಇದೀಗ ಕ್ರಿಸ್ಮಸ್ ಹಾಗೂ ಹೊಸ ವರ್ಷಕ್ಕೆ ರಿಯಾಯಿತಿ ದರದಲ್ಲಿ branded pant, T shirt, night wears and ಇನ್ನಿತರ ಯುವ ಮನಸ್ಸುಗಳನ್ನು ಆಕರ್ಷಿಸುವಂತಹ ಒಳ್ಳೆಯ ಉಡುಪುಗಳು ದೊರೆಯುತ್ತವೆ. ದಯವಿಟ್ಟು ಈ ಶಾಪ್ಗೆ ಬೇಗ ಬೇಗ ಹೋಗಿ ನಿಮ್ಮ ನೆಚ್ಚಿನ ಡ್ರೆಸ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಕಾಂಟ್ಯಾಕ್ಟ್ ನಂಬರ್ 7676370171 ಅಥವಾ 9738784638. ಈ ನಂಬರ್ಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.
ಮಾಡಿಸ್ತಾರೆ. ಈಗ ಯೂತ್ಗೆ ಏನೇನು ಬೇಕೋ ಎಲ್ಲ ಕಲೆಕ್ಷನು ಇದೆ. ನಿಮಗೆ ಟೀ ಶರ್ಟ್ಸು, ಶರ್ಟು ಎಲ್ಲ ಸ್ವಂತ ಬ್ರ್ಯಾಂಡ್ ಆಗಿರೋದ್ರಿಂದ ನೋಡಿ, ಬ್ರ್ಯಾಂಡ್ ಹೆಸರು ಮ್ಯಾಂಡನ್ ಅಂತ ಹೇಳ್ಬಿಟ್ಟು ಇಲ್ಲೇ NH 75 VMR complex police station ಆಪೋಸಿಟಲ್ಲೇ ಇರೋದು.
ಹಾಂ
ಈ ಥರ ನಿಮಗೆ ಕೆಳಗಡೆನೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀರಿ. ಏನಾದರೂ ಡೌಟ್ ಇದ್ದರೆ ಒಂದು ಕಾಲ್ ಮಾಡಿ. ನಿಮಗೆ ಜೀನ್ಸ್ ಪ್ಯಾಂಟ್ ಬೇಕಂದರೆ ಜೀನ್ಸ್ ಪ್ಯಾಂಟ್ ಸಿಗುತ್ತೆ.
ಹಾಂ
ನೋಡಿ, ನಿಮಗೆ ಇಡೀ ಮುಲ್ಬಾಗಲ್ಲಿಂದ ಪಲಮ್ನೇರ್ ಆ ಕಡೆವರೆಗೂ ಈ ಥರ ಅಂಗಡಿ ಎಲ್ಲೂ ಸಿಗೋದಿಲ್ಲ. ಇದು ಜೀನ್ಸ್ ಪ್ಯಾಂಟು. ಇದು ನಿಮಗೆ ಕಾಸ್ಟ್ ಬಂದುಬಿಟ್ಟು 650 ಬೀಳುತ್ತೆ.
ಹಾಂ
ಈ ಥರ ಪ್ಯಾಂಟ್ ಎಲ್ಲೂ ಸಿಗೋದಿಲ್ಲ.
ಹಾಂ, ಎಲಾಸ್ಟಿಕ್ ಆಗುತ್ತೆ.
ಫುಲ್ ಸ್ಟ್ರೆಚ್ ಬರುತ್ತೆ, ಫುಲ್ ಸ್ಟ್ರೆಚ್ ಬರುತ್ತೆ, ರೆಗ್ಯುಲರ್ ಫಿಟ್ ಬರುತ್ತೆ. ಇನ್ನು ಕಾಟನ್ ಪ್ಯಾಂಟಲ್ಲೂ ಸಿಗುತ್ತೆ. ಇದು ಲೈಕ್ರಾ ಬರುತ್ತೆ. ಆಲ್ಮೋಸ್ಟ್ ಆಲ್ ಫಾರ್ಮಲ್ಸ್ಗೆಲ್ಲ ಹುಡುಗರು ಯೂತ್ ಎಲ್ಲ ಇದೇ ಇಷ್ಟಪಡ್ತಾರದು ಇವಾಗ.
ಸೂಪರ್ ಆಗಿದೆ ಫ್ಯಾಬ್ರಿಕ್ಸ್.
ಕೇಳೋದು ಇದೆ ಇಷ್ಟ.
ಹೌದು. ಏನಿದೆ ರೇಟ್ ಸರ್ ಇದು?
ಇದು 550 ಬರುತ್ತೆ.
ಇದು 550.
ಹಾಂ, ನಿಮಗೆ ಟೀ ಶರ್ಟ್ಸು ಸಿಗುತ್ತೆ.
T shirts.
ಯಾವ ಥರ ಕಲರ್ ಬೇಕು, ಯಾವ ಥರ ಪ್ರಿಂಟ್ ಬೇಕು, ಬ್ಯಾಕ್ ಪ್ರಿಂಟ್ ಬೇಕು ಅಂದರೆ ಬ್ಯಾಕ್ ಪ್ರಿಂಟು ಸಿಗುತ್ತೆ.
ಎಸ್, ಇದು ಸ್ವಂತ ನಿಮ್ಮದೇ ಇದೆಯಾ ಈ ಬ್ರ್ಯಾಂಡು?
ಹಾಂ, ನಮ್ಮದೇ ಸ್ವಂತ ಬ್ರ್ಯಾಂಡ್ ಇದೆ, ಮ್ಯಾಂಡನ್ ಅಂತ ಹೇಳ್ಬಿಟ್ಟು, ಇನ್ವೈಲ್ಡ್ ಅಂತ ಹೇಳ್ಬಿಟ್ಟು ನಮ್ಮದೇ ಸ್ವಂತ ಫ್ಯಾಕ್ಟ್ರಿ ಇದೆ. ಯೂತ್ ಇವಾಗ ಈ ಕಡೆ ಜಾಸ್ತಿ ಕೇಳೋದು ಈ ಥರ ಬ್ಯಾಕ್ ಪ್ರಿಂಟ್ ಕೇಳ್ತಾ ಇದ್ದಾರೆ.
ಹಾಂ, ಬ್ಯಾಕ್
ಈ ಥರ ಬ್ಯಾಕ್ ಪ್ರಿಂಟಲ್ಲೂ ನಿಮಗೆ ಎಷ್ಟು ಕಲರ್ ಬೇಕು, ಎಷ್ಟು ಸೈಜ್, ಯಾವ ಥರ ಸೈಜ್ ಬೇಕು ಎಲ್ಲ ಸಿಗುತ್ತೆ. ಶರ್ಟ್ ಬೇಕು ಅಂದರೆ ನೋಡಿ, ನಿಮಗೆ ಇದು ಪಾರ್ಟಿ ವೇರ್ ಟೈಪ್ ಬರುತ್ತೆ.
ಸೂಪರ್ ಆಗಿದೆ.
ಸೆಮಿ ಫಾರ್ಮಲ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಈ ಒಂದು ಫ್ಯಾಬ್ರಿಕಲ್ಲೇ ನಿಮಗೆ 8 ಕಲರ್ ಸಿಗುತ್ತೆ.
ಹಾಂ
ಯಾವ ಕಲರ್ ಬೇಕಂದ್ರೂ ತೊಗೋಬೋದು. ನೋಡಿ, ಗ್ರೀನ್ ಇದೆ, ಪಿಂಕ್ ಇದೆ,
ಹಾಂ,
ಇದರಲ್ಲೇ ನಿಮಗೆ ಮೆರೂನು ಸಿಗುತ್ತೆ.
ಮೆರೂನು ಸಿಗುತ್ತೆ ಮತ್ತು ಕ್ರೀಮ್ ಕಲರು ಸಿಗುತ್ತೆ. ಇದರಲ್ಲಿ ವೈಟು ಸಿಗುತ್ತೆ, ಬ್ಲ್ಯಾಕು ಸಿಗುತ್ತೆ.
ಅದ್ರ ಕಾಸ್ಟ್
ಇದ್ರ ಕಾಸ್ಟ್ ಬಂದುಬಿಟ್ಟು 380 ಬೀಳುತ್ತೆ.
ಓನ್ಲಿ 380 ಅಷ್ಟು.
ಹಾಂ, 380 ಬೀಳುತ್ತೆ.
380. ಹಾಂ, ಇದು ಆಫರ್ ಎಷ್ಟುವರೆಗೂ ಇದೆ ಸರ್?
ನೀವು ಟೀ ಶರ್ಟ್ಸ್ ಇದಕ್ಕೂ ಆಫರ್ ಇದೆ.
ಇದೆಲ್ಲ ಚೆನ್ನಾಗಿದೆ.
ನೀವು ಅದೇ ಈಗ ನೀವು 3 ಟೀ ಶರ್ಟ್ ತೊಗೊಂಡ್ರೆ 1000 ರುಪೀಸ್ ಬೀಳುತ್ತೆ. 3 ನೈಟ್ ಪ್ಯಾಂಟ್ ತೊಗೊಂಡ್ರೆ 900 ಬೀಳುತ್ತೆ. ಒಂದು ಶರ್ಟು 380 ಬರುತ್ತೆ. ಕಾಂಬೋ ತೊಗೊಂಡ್ರೆ ಇನ್ನೂ ಕಮ್ಮಿ ಬೀಳುತ್ತೆ. ಜೀನ್ಸ್ ಪ್ಯಾಂಟ್ ಎಲ್ಲ, ಜೀನ್ಸ್ ಪ್ಯಾಂಟ್ ನೋಡಿ ಎಲ್ಲ ರೆಗ್ಯುಲರ್ ಫಿಟ್ ಸಿಗುತ್ತೆ. ಈ ಥರ ಆ್ಯಂಗಲ್ ಫಿಟ್ ಸಿಗುತ್ತೆ, ಸ್ಲಿಮ್ ಫಿಟ್ ಸಿಗುತ್ತೆ, ಯಾವ ಥರ ಬೇಕೋ ಆ ಥರ ಸಿಗುತ್ತೆ. ಬ್ಯಾಗಿ ಬೇಕಂದ್ರೂ ಸಿಗುತ್ತೆ ನಿಮಗೆ. ಇದು ನೈಟ್ ಪ್ಯಾಂಟು ನಿಮಗೆ ಎರಡು ಥರ ಬರುತ್ತೆ. ನೈಲಾನಲ್ಲಿ ಬೇಕಂದರೆ ನೈಲಾನಲ್ಲಿ ಸಿಗುತ್ತೆ, ಕಾಟನ್ ಬೇಕು ಅಂದರೆ ಕಾಟನಲ್ಲಿ ಸಿಗುತ್ತೆ. ಇದು ನಿಮಗೆ 900ಗೆ 3 ನೈಟ್ ಪ್ಯಾಂಟ್ಸ್ ಬರುತ್ತೆ. ನಾರ್ಮಲ್ ಬೇಕು ಅಂದರೆ ನಾರ್ಮಲ್ಲು ಸಿಗುತ್ತೆ, ಚೆಕ್ಸಲ್ಲಿ ಬೇಕು ಅಂದರೆ ಚೆಕ್ಸಲ್ಲೂ ಸಿಗುತ್ತೆ.
ಇದ್ರ ಆಫರ್ ಎಷ್ಟು ದಿವಸ ಇದೆ?
ಇದು ಆಫರು ಡಿಸೆಂಬರು 30ವರೆಗೂ ಇರುತ್ತೆ. ನ್ಯೂ ಇಯರ್ಗೆ ಮತ್ತು ಕ್ರಿಸ್ಮಸ್ಗೆ ಅಂತ ಆಫರ್ ಬಿಡ್ತಾ ಇದ್ದೀವಿ. ನೋಡಿ, ನಿಮಗೆ ಲೆನಿನಲ್ಲಿ ಸಿಗುತ್ತೆ, ಅಫಿಷಿಯಲ್ ಆಗಿ ಬರುತ್ತೆ. ಇಲ್ಲ ನಿಮಗೆ ಯೂತಿಗೆ ಬೇಕು ಅಂದರೆ ಪಾಪ್ಕಾರ್ನಲ್ಲಿ ಸಿಗುತ್ತೆ. ಈಗ ಫುಲ್ ಟ್ರೆಂಡಿಂಗಲ್ಲಿ ಇದೆ ನಡೀತಾ ಇರೋದು, ಯೂತ್ ಎಲ್ಲ ಇದೇ ಕೇಳ್ತಾರೆ. ಇನ್ನೂ ಒಂದು ಪಾಪ್ಕಾರ್ನ್ ಇದೆ ನೋಡಿ. ಇದು ಫುಲ್ ಯೂತ್ ಎಲ್ಲ ಈಗ ಟ್ರೆಂಡಿಂಗಲ್ಲಿ ಓಡ್ತಾ ಇರೋದಿದೆ. ಎಲ್ಲ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಹಾಕ್ಕೊಡ್ತೀರಿ. ಹುಡ್ಡೀಸ್ ಇದೆ, ಹುಡ್ಡೀಸು 300ಗೆ ಹಾಕ್ಕೊಡ್ತೀರಿ. ಎಲ್ಲ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತೆ, ಎಲ್ಲ ಬ್ರ್ಯಾಂಡೆಡ್ ಐಟಮು. ನೋಡಿ, ಇದು ಮುಲ್ಬಾಗಲಿಂದ ಈ ಕಡೆ ಪಲಮ್ನೇರ್ವರೆಗೂ ಈ ಥರ ಫ್ಯಾಬ್ರಿಕ್ ಆಗಲಿ ಈ ಥರ ಬ್ರ್ಯಾಂಡ್ ಆಗಲಿ ಎಲ್ಲೂ ಸಿಗೋದಿಲ್ಲ. ಎಲ್ಲ ಚೀಪ್ ಆ್ಯಂಡ್ ಬೆಸ್ಟಲ್ಲೇ ಕೊಡ್ತೀರಿ. ಅಡ್ರೆಸ್ ಮತ್ತೆ ಇನ್ನೂ ಒಂದು ಸಲ ಹೇಳ್ತೀನಿ, NH 75 VMR complex, opposite police station ಆಪೋಸಿಟಲ್ಲೇ. ಕೆಳಗಡೆ ನಿಮಗೆ ನಂಬರ್ ಓಡ್ತಾ ಇರುತ್ತೆ, ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ರಿಸೀವ್ ಮಾಡ್ತೀರಿ. ಇದು ನಮ್ಮದೇ ಸ್ವಂತ ಬ್ರ್ಯಾಂಡ್ ಆಗಿರೋದ್ರಿಂದ ಮ್ಯಾಂಡನ್ ಮತ್ತು ಇನ್ವೆಲ್ಡ್ ಅಂತ ಹೇಳ್ಬಿಟ್ಟು ನಿಮಗೆ ಕಮ್ಮಿ ರೇಟಲ್ಲೇ ಕೊಡ್ತೀರಿ, ಎಲ್ಲ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಕೊಡ್ತೀರಿ. ಈ ಥರ ಬ್ರ್ಯಾಂಡ್ ಇಡೀ ನಿಮಗೆ ಈ ಬ್ಯಾಂಗ್ಳೂರಲ್ಲಿ ಬಿಟ್ಟರೆ ಬೇರೆ ಈ ಕಡೆ ಎಲ್ಲೂ ಸಿಗೋದಿಲ್ಲ. ನೋಡಿ, ಯೂತ್ ಇವಾಗೆಲ್ಲ ಎಲ್ಲ ಕಡೆ ಅಂಗಡಿ ಹುಡುಕಿದ್ರು ನಿಮಗೆ ಬೇಕಾಗಿರೋ ಕಲರು, ನಿಮಗೆ ಬೇಕಾಗಿರೋ ಏನು ಸೈಜ್ ಸಿಗೋದಿಲ್ಲ. ಅದಕ್ಕೆ ಈಗ ಬ್ಯಾಂಗ್ಳೂರಿಂದ ನೆಂಗ್ಲಿಗೆ ಶಿಫ್ಟ್ ಮಾಡಿದ್ದೀರಿ. ನೆಂಗ್ಲಿದಲ್ಲೂ ಇದೆ. ಈ ಥರ ನಿಮಗೆ ಯಾವ ಕಲರ್ ಬೇಕೋ, ಯಾವ ಸೈಜ್ ಬೇಕೋ, ಎಲ್ಲ ಸೈಜು ಎಲ್ಲ ಕಲರು ಸಿಗುತ್ತೆ. ಬನ್ನಿ, ಈ ಆಫರ್ ಯೂಸ್ ಮಾಡ್ಕೊಳ್ಳಿ ನೀವು. ಧನ್ಯವಾದಗಳು.